Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಒಂದು ಒಳ್ಳೆಯ ಪರಿಹಾರ ಶಾಸ್ತ್ರ ಅಂತಲೇ ಹೇಳ್ಬೋದು. ಹೌದು, ಆಲ್ರೆಡಿ ನೀವು ತಮ್ನೆಲ್ಲ ನೋಡಿರ್ತೀರಲ್ವಾ? ತಮ್ನೆಲ್ಲ ನೋಡಿದ್ಮೇಲೆ ಯಾವ ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಜನವರಿ ಹತ್ತನೇ ತಾರೀಕು ಮುಕ್ಕೋಟಿ ಏಕದಶಿ ಇದೆ. ಮುಕ್ಕೋಟಿ ಏಕದಶಿ ದಿನ ನೀವು ಈ ಒಂದು ತಂತ್ರದ ಪರಿಹಾರವನ್ನು ಮಾಡ್ಕೊಳ್ಳೋ ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸ್ವಂತ ಮನೆ ಕಟ್ಟಬೇಕು ಅಂತ ಅನ್ನುವಂತಹ ಆಸೆ ನೆರವೇರುತ್ತೆ. ಸ್ವಂತ ನಿವೇಶನ ತಗೋಬೇಕು, ಮನೆ ಕಟ್ಟಬೇಕು, ಜಮೀನು ತಗೋಬೇಕು ಅಂತ ಅಂದ್ಕೊಂಡಿರೋಂಥ ಅಂದ್ಕೊಂಡಿರ್ತೀರಲ್ವ ಕೆಲವರು, ಅಂಥವ್ರ ಆಸೆ ಕನಸುಗಳೆಲ್ಲ ಈ ಒಂದೇ ಒಂದು ದಾಸವಾಳದ ಎಲೆಯಿಂದ ಸಂಪೂರ್ಣವಾಗಿ ನೆರವೇರುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರ ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ? ಈಗ ಬಹಳಷ್ಟು ಜನ ಸ್ವಂತ ಮನೆ ಇಲ್ಲದೇ ಅವಮಾನಕ್ಕೆ ಗುರಿಯಾಗಿರ್ತಾರೆ ಅಲ್ವಾ? ಅಂಥವ್ರಿಗೆ ಇದು ಒಂದು ಒಳ್ಳೆಯ ಒಂದು ವಿಡಿಯೋ, ಒಂದು ಒಳ್ಳೆಯ ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಈ ಸ್ವಂತ ಮನೆ ಮಾಡ್ಕೊಳ್ಳೋದಕ್ಕೆ ಇಲ್ಲ ಒಂದು ನಿವೇಶನ ತಗೊಳ್ಳೋದಕ್ಕೆ ನಾವು ಯಾವ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಈ ಒಂದು ಕನಸು ಆಸೆಗಳು ಈಡೇರುತ್ತೆ ಅಂತ ಅನ್ನೋದನ್ನ ನಾವು ರೆಮಿಡಿ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಮುಕ್ಕೋಟಿ ಏಕಾದಶಿಯ ದಿನ ನೀವು ದಾಸವಾಳದ ಒಂದೇ ಒಂದು ದಾಸವಾಳದ ಎಲೆಯಿಂದ ನೀವು ಈ ತ ಪರಮ ಪವಿತ್ರವಾದಂತಹ ಈ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಕನಸು ಆಸೆಗಳು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಈಗ ಸಾಮಾನ್ಯವಾಗಿ ನೋಡೋದಾದರೆ ನೀವೇನಾದರೂ ತುಂಬ ದಿನಗಳಿಂದ, ಬಹಳ ದಿನಗಳಿಂದ ನೀವೇನಾದರೂ ಮನೆ ಭೂಮಿ ತಗೋಬೇಕು, ನಿವೇಶನ ಅಂತ ಕೊಂಡ್ಕೋಬೇಕು, ಮನೆ ಕಟ್ಟಿಸ್ಬೇಕು, ಮನೆ ಕೊಂಡ್ಕೋಬೇಕು, ಜಮೀನು ತಗೋಬೇಕು ಅಂತ ಏನಾದ್ರು ನೀವು ಆಸೆ ಪಟ್ಟಿರ್ತೀರ. ಆದರೆ ಆ ಒಂದು ಕನಸುಗಳು ಆಸೆಗಳು ಈಡೇರ್ತಾನೆ ಇರಲ್ಲ ಅಲ್ವಾ? ಇಂತಹ ಒಂದು ಆಸೆ ಕನಸುಗಳನ್ನ ಈ ಒಂದು ಪರಿಹಾರ ಶಾಸ್ತ್ರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಆಸೆ ಕನಸುಗಳು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ, ಖಂಡಿತ ನೆರವೇರುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಇಂತಹ ಪರಿಹಾರ ಶಾಸ್ತ್ರಗಳನ್ನ ನಾವು ಯಾವ ರೀತಿ ಅಂದರೆ ಇದು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವಂತಹ ಒಂದು ತಂತ್ರದ ಪರಿಹಾರ ಅಂತಲೇ ನಾವು ಹೇಳ್ಬೋದು. ಇದನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಆಸೆ ಕನಸುಗಳು ಅತಿ ಶೀಘ್ರದಲ್ಲೇ ನೆರವೇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನಾದರೆ, ನಾವು ಬಹಳ ದಿನಗಳಿಂದ ನಾವು ತುಂಬ ಅನ್ಕೋತೀವಿ ಅಲ್ವಾ, ನಮ್ಮ ಆಸೆಗಳೆಲ್ಲ ಕನಸುಗಳೆಲ್ಲ ನೆರವೇರೋದೇ ಇಲ್ಲ, ನಾವೇನು ಮಾಡಿದ್ರು ನೆರವೇರೋದೇ ಇಲ್ಲ, ಆದರೆ ನೆರವೇರಿಸ್ಬೇಕಿದ್ನಲ್ಲ ಅಂತ ಅನ್ಕೋತೀವಿ. ಆದರೆ ಅದನ್ನ ನಮಗೆ ನೆರವೇರಿಸ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ ಅಲ್ವಾ? ಈಗ ಬಹಳ ಜನ ನಿಮ್ಮನ್ನು ನೋಡಿ ನಿಮಗೆ ನಿಮ್ಮನ್ನು ಹೀಯಾಳಿಸ್ತಾ ಇರ್ತಾರೆ. ಇವ್ರಿಗೆ ಒಂದು ಸ್ವಂತ ಮನೆ ಇಲ್ಲ, ಇವ್ರಿಗೆ ಒಂದು ಜಮೀನಿಲ್ಲ, ಇಲ್ಲ ಒಂದು ಸೈಟ್ ಇಲ್ಲ, ಇವ್ರಿಗೆ ಮನೆ ಕಟ್ಟುವಂತಹ ಯೋಗ್ಯತೆಯೇ ಇಲ್ಲ ಅಂತ ನಿಮ್ಮನ್ನ ಹೀಯಾಳಿಸ್ತಾನೆ ಇರ್ತಾರೆ. ಅದನ್ನ ನೀವು ಕೇಳಿ ಕೇಳಿ ನೀವು ಬೇಸತ್ತು ಏನಾದರೂ ಮಾಡಿ ಹೇಗಾದರೂ ಮಾಡಿ ನಾವು ಒಂದು ಸ್ವಂತ ಮನೆನ ಮಾಡಿಕೊಳ್ಳೇಬೇಕು ಅಂತ ಹೇಳಿ ನೀವು ಎಷ್ಟೋ ಪ್ರಯತ್ನ ಪಡ್ತೀರಾ ಅಲ್ವಾ? ಆಗ ಆಗ ಪ್ರಯತ್ನ ಪಟ್ಟರೂ ಸಹ ಅಂಥ ಒಂದು ಕೆಲಸ ಆಗ್ತಾನೆ ನಿಮಗಿರಲ್ಲ ಅಲ್ವಾ? ಇಂತಹ ಒಂದು ಸಮಸ್ಯೆನ ನಾವು ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಅಂತಲೇ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ಈ ಒಂದು ಪರಿಹಾರ ತಂತ್ರನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಪರಿಹಾರ ತಂತ್ರ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಆಸೆ ಕೋರಿಕೆಗಳು ಕನಸುಗಳು ಎಲ್ಲವೂ ಸಹ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ನಮಗೆ ನಾವು ಏನೇ ಮಾಡಿದ್ರೂ ನಾವು ಒಂದು ಮನೆ ಮಾಡ್ಕೊಳ್ಳೋಕ್ಕೂ ಸಹ ನಮಗೆ ಆಗ್ತಾ ಇರಲ್ಲ. ಯಾಕೆ ಹೇಳಿ? ನಮ್ಮ ಗ್ರಹಗತಿಗಳಿಂದನೋ, ಇಲ್ಲ ಜಾತಕದಿಂದನೋ, ಇಲ್ಲ ನಮ್ಮ ಶತ್ರುಗಳ ಶಾಪದಿಂದನೋ, ಇಲ್ಲ ಯಾವುದೋ ಒಂದು ಕಾರಣದಿಂದನೋ ನಮಗೆ ನಮಗೆ ಸ್ವಂತ ಮನೆ ಮಾಡ್ಕೊಳ್ಳೋ ಯೋಗನೇ ಇರಲ್ಲ ಅಲ್ವಾ? ಆದರೆ ಇವಾಗ ನಾನು ತಿಳಿಸ್ಕೊಡ್ತಾ ಇರುವಂತಹ ಈ ಒಂದು ಶಾಸ್ತ್ರನ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ಖಂಡಿತ ನಿಮ್ಮ ಆಸೆ ಕನಸುಗಳು ಅತಿ ಶೀಘ್ರದಲ್ಲೇ ನೆರವೇರುತ್ತೆ ಅಂತ ನಾವು ಹೇಳ್ಬೋದು. ಹಾಗಾದರೆ ಇಷ್ಟು ಒಳ್ಳೆ ಟಾಪಿಕ್ ಅಲ್ವಾ? ಹೌದು ಫ್ರೆಂಡ್ಸ್. ಹಾಗಾದರೆ ಈ ಒಂದು ದಾಸವಾಳದ ಎಲೆಯಿಂದ ನಾವು ಯಾವ ರೀತಿ ನಾವು ಒಂದು ಅದು ವೈಕುಂಠ ಏಕಾದಶಿ ದಿನನೇ, ಅಂದರೆ ಮುಕ್ಕೋಟಿ ವೈಕುಂಠ ಏಕಾದಶಿ ದಿನನೇ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಳಿ. ಮನೆಯಲ್ಲಿ ಮಾಡಿಕೊಂಡು ಮನೆಯಲ್ಲಿ ನೋಡಿ ನಿಮ್ಮ ಆಸೆ ಕನಸುಗಳು ಯಾಕೆ ಈಡೇರಲ್ಲ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಮುಕ್ಕೋಟಿ ಏಕಾದಶಿ ಅಂದರೆ ಜನವರಿ ಹತ್ತನೇ ತಾರೀಕು ಮುಕ್ಕೋಟಿ ಏಕಾದಶಿ ಇದೆ ಅಲ್ವಾ? ಆವತ್ತೊಂದು ದಿನ ನಾವು ಆದಷ್ಟು ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ನಾವು ಪೂ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಸ್ನಾನ ಮಾಡಿ, ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಳುಪ್ಪು ಮತ್ತು ಅರಿಶಿನವನ್ನು ಮಿಕ್ಸ್ ಮಾಡಿ ನಾವು ತಲೆ ಸ್ನಾನ ಮಾಡಿಕೊಂಡು ಬಂದು ನಾವು ನಮ್ಮ ದೇವ್ರ ಮನೆಯಲ್ಲಿ ವಿಷ್ಣು ಮತ್ತು ವಿಷ್ಣು ಫೋಟೋ ಆಗಿರ್ಬೋದು, ಇಲ್ಲ ಕೃಷ್ಣನ ಫೋಟೋ ಆಗಿರ್ಬೋದು, ಇಲ್ಲ ವೆಂಕಟೇಶ್ವರನ ಫೋಟೋ ಆಗಿರ್ಬೋದು, ಮತ್ತು ಆ ಜೊತೆಗೆ ಲಕ್ಷ್ಮೀ ಮಾತೆ ಇರುವಂತಹ ಅಂದರೆ ಜೋಡಿ ಫೋಟೋನೇ ಇಟ್ಟು ನೀವು ಆ ದೇವ್ರಿಗೆ ಅರಿಶಿನ ಕುಂಕುಮ ಮತ್ತು ಬಟ್ಟನ್ನು ಎಲ್ಲವನ್ನು ಸಹ ನೀವು ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ನೀವು ಮಾಡ್ಕೋಬೇಕಾಗುತ್ತೆ. ನೀವು ಆ ಫೋಟೋದ ಮುಂದೆ ಹಚ್ಚುವಂತಹ ದೀಪಕ್ಕೆ ಎರಡೆರಡು ಬತ್ತಿಗಳನ್ನು ಸೇರಿಸಿ ನೀವು ತುಪ್ಪದ ದೀಪವನ್ನೇ ಹಚ್ಚಬೇಕಾಗುತ್ತೆ. ಜೊತೆಗೆ ನೀವು ನೈವೇದ್ಯವನ್ನು ಸಹ ಮಾಡಿಟ್ಟು ನೀವು ಮಾಡಿಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮುಗಿಸ್ಕೊಂಡು ನೀವು ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದರೂ ಒಂದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕಾದರೂ ಆಗಿರ್ಬೋದು, ಇಲ್ಲ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನಕ್ಕಾದರೂ ಆಗಿರ್ಬೋದು, ಹೋಗಿ ನೀವು ಬರಬೇಕಾಗುತ್ತೆ. ಬಂದ ನಂತರ ನೀವು ಈ ಒಂದು ಸಂಕಲ್ಪನ ಅಂದರೆ ಈ ಒಂದು ಪರಿಹಾರನ ನೀವು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ನೀವು ಒಂದು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ಆ ಒಂದು ವೆಂಕಟೇಶ್ವರ ಮತ್ತು ಲಕ್ಷ್ಮಿಯ ಹತ್ರ ನೀವು ದೇವಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮ ಸ್ವಂತ ಮನೆಯ ಅಂದರೆ ಇವತ್ತೊಂದು ದಿನ ನಾನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇರುವಂತಹ ಎಲೆಯ ಅಂದರೆ ದಾಸವಾಳದ ಎಲೆಯಿಂದ ನಾನು ಇವತ್ತು ಒಂದು ತಂತ್ರ ಪರಿಹಾರನ ಮಾಡ್ಕೋತಾ ಇದ್ದೀನಿ. ಈ ಒಂದು ತಂತ್ರ ಪರಿಹಾರ ಮಾಡಿದ ನಂತರ ನನಗೆ ಆದಷ್ಟು ಬೇಗ ನನಗೆ ನಮ್ಮ ಸ್ವಂತ ಮನೆ ಕೊಡು, ಒಂದು ನಿವೇಶನ ಕೊಡು ಅಂತ ನೀವು ವೆಂಕಟೇಶ್ವರ ಮತ್ತು ಲಕ್ಷ್ಮೀ ಮಾತೆಯ ಒಂದು ದೇವಸ್ಥಾನ ಹತ್ರ ನೀವು ಒಂದು ಸಂಕಲ್ಪನ ಮಾಡಿಕೊಂಡು ಕೈ ಮುಕ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರಬೇಕಾಗುತ್ತೆ. ಬಂದು ನಿಮ್ಮ ಮನೆಗೆ ಬಂದ ನಂತರ ನೀವು ಬಂದು ನೀವು ತಕ್ಷಣ ನೀವು ನಿಮ್ಮ ದೇವ್ರ ಮನೆಗೆ ಹೋಗಿ ಮತ್ತೆ ನೀವು ಕೈ ಮುಗಿದ್ಕೊಂಡು ನಂತರ ನೀವು ಏನು ಮಾಡಬೇಕಾಗುತ್ತೆ ಗೊತ್ತಾ? ಹಾಂ ಫ್ರೆಂಡ್ಸ್, ನೋಡಿ, ನೀವು ದೇವಸ್ಥಾನದಿಂದ ಬಂದ ನಂತರ ನೀವು ಮನೆಯಲ್ಲಿ ಮತ್ತೆ ನೀವು ಪೂಜೆ ಪುರಸ್ಕಾರ ಮುಗಿಸಿರ್ತೀರಲ್ವ, ಕೈ ಮುಕ್ಕೊಂಡು ನೀವು ನಿಮ್ಮ ದಾ ನಿಮ್ಮ ಮನೆ ಹತ್ರ ಇರುವಂತಹ ದಾಸವಾಳದ, ನೋಡಿ ದಾಸವಾಳದ ಎಲೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ, ಈ ದಾಸವಾಳದ ಎಲೆ ಹತ್ರ ಹೋಗಿ ನೀವು ನೀವೊಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ದಾಸವಾಳದ ಎಲೆಯ ಗಿಡದ ಹತ್ರ ಹೋಗಿ ನೀವು ಇದನ್ನು ಹಾಗೆ ಕಿತ್ಕೊಳ್ಳೋಕೆ ಹೋಗ್ಬಾರ್ದು ಫ್ರೆಂಡ್ಸ್. ಇದ್ರ ಹತ್ರ ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅದೇನಂತಂದರೆ ಫ್ರೆಂಡ್ಸ್, ಮತ್ತು ಇನ್ನೊಂದು ಹೇಳ್ತೀನಿ, ಈ ದಾಸವಾಳ ಯಾರ ಮನೆಯಲ್ಲಿ ದಾಸವಾಳದ ಗಿಡ ಯಾರ ಮನೆಯಲ್ಲಿ ಇರುತ್ತೋ ಅವ್ರ ಮನೆ ಹತ್ರ ದೇವಾನು ದೇವತೆಗಳ ಸಂಚಾರ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಮುಕ್ಕೋಟಿ ದೇವತೆಯಾಗಿರುವಂತಹ ವಿಷ್ಣು ಲಕ್ಷ್ಮಿಗೆ ಈ ದಾಸವಾಳದ ಹೂವು ಅಂತಂದರೆ ತುಂಬ ತುಂಬಾ ಇಷ್ಟ. ಮತ್ತು ಈ ದಾಸವಾಳದಿಂದ ಎಲೆಯಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ತಂತ್ರ ಪರಿಹಾರಗಳು ಅತಿ ಶೀಘ್ರದಲ್ಲೇ ನೆರವೇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೀವು ಇದನ್ನು ಹಾಗೇನೆ ಕಿತ್ಕೊಳ್ಳೋಕೆ ಹೋಗಬಾರ್ದು. ಇದನ್ನು ನೀವು ಈ ಗಿಡದ ಹತ್ರ ಹೋಗಿ ನೀವು ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳ್ತೀನಿ, ಈ ದಾಸವಾಳದ ಗಿಡದ ಹತ್ರ ನಾವು ಬೆಳಿಗ್ಗೆನೆ ಎದ್ದ ತಕ್ಷಣ ನಾವು ದಾಸವಾಳದ ಗಿಡ ಹತ್ರ ಹೋಗಿ ನಾವು ನಿಂತ್ಕೊಂಡು ನಮ್ಮ ನಿಂತ್ಕೊಂಡು ನಾವು ಈ ಗಿಡವನ್ನು ನೋಡಿದಾಗ ನಮಗೆ ನಮ್ಮ ಮನಸ್ಸಿಗೆ ಮತ್ತು ನಮ್ಮ ಮನೆಗೆ ಇರುವಂಥ ಒಂದು ನಮ್ಮ ಮನಸ್ಸಿಗೆ ನಮ್ಮ ಮನೆಗೆ ಒಂದು ತುಂಬ ತುಂಬಾ ಒಂದು ಅಂದರೆ ಸಂತೋಷ ಸಿಗುತ್ತೆ. ಮತ್ತು ನಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ನಮ್ಮ ಮನೆಗೆ ಸಿಗುತ್ತೆ. ಮತ್ತು ಯಾವುದೇ ಒಂದು ನಾವು ಆವತ್ತಿನ ದಿನ ಅಂದರೆ ಎದ್ದ ತಕ್ಷಣ ನಾವು ಈ ದಾಸವಾಳದ ಗಿಡ ಹತ್ರ ಹೋಗಿ ನಾವು ಇದನ್ನು ಕೈ ಮುಗ್ ಅಂದರೆ ಮುಟ್ಟಿ ಕ ನಮಸ್ಕಾರ ಮಾಡಿ ಇದನ್ನ ನೋಡೋದ್ರಿಂದ ನಾವು ಆವತ್ತಿನ ದಿನ ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಹೋದರೂ ಸಹ ನಮಗೆ ಜಯ ಸಿಗುತ್ತೆ ಅಂತಲೂ ಸಹ ನೀವು ಹೇಳ್ಬೋದು. ನೋಡಿ, ಈ ದಾಸವಾಳದ ಗಿಡದ ಹತ್ತಿರ ನೀವು ಹೋಗಿ ನೀವು ಹಾಗೆ ಈ ಎಲೆನ ಕಿತ್ಕೊಳ್ಳೋಕೆ ಹೋಗ್ಬಾರ್ದು. ಮೊದಲು ನೀವು ಇದಕ್ಕೆ ಸಂಕಲ್ಪ ಮಾಡ್ಕೋಬೇಕು. ಈ ಒಂದು ಗಿಡವನ್ನು ಮುಟ್ಟಿ ವಿಷ್ಣು ಮತ್ತು ಲಕ್ಷ್ಮೀ ದೇವರನ್ನ ನೀವು ನೆನೆಸ್ಕೋಬೇಕು. ನೆನೆಸ್ಕೊಂಡು ಇದ್ರ ಮೇಲೆ ಕೈ ಇಟ್ಟು ನೀವು, ನಾನು ನಿನ್ನ ಹತ್ರ ಈ ಒಂದು ದಾಸವಾಳದ ಗಿಡದಲ್ಲಿ ಒಂದೇ ಒಂದು ದಾಸವಾಳದ ಎಲೆನ ನಾನು ನಿನ್ನ ಹತ್ರ ಕಿತ್ಕೋತಾ ಇದ್ದೀನಿ, ಇದು ನನ್ನ ಸ್ವಂತ ಮನೆ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಈ ಒಂದು ಎಲೆನ ತೆಗೆದುಕೊಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಆಸೆ ಕನಸುಗಳನ್ನ ಈಡೇರಿಸಿ ಅಂತ ಹೇಳಿ ನೀವು ನಂತರ ಈ ಒಂದು ದಾಸವಾಳದ ಗಿಡಕ್ಕೆ ನೀವು ಏನು ಮಾಡಬೇಕು ಗೊತ್ತಾ? ನೋಡಿ, ನಾನಿಲ್ಲಿ ನಿಮಗೆ ಹಾಲು ತೋರಿಸ್ತಾ ಇದ್ದೀನಿ. ಈ ಹಾಲನ್ನ ನೀವು ಈ ದಾಸವಾಳದ ಗಿಡಕ್ಕೆ ಹಾಕಿ, ಅಂದರೆ ಒಂದು ಎರಡು ಸ್ಪೂನಷ್ಟು ಹಾಕಿ ನಂತರ ಇದನ್ನು ಆ ಗಿಡವನ್ನು ನಮಸ್ಕಾರ ಮಾಡಿಕೊಂಡು ಆಮೇಲೆ ನೀವು ಒಂದು ಎಲೆನ ಕಿತ್ಕೊಂಡು ನೀವು ಮತ್ತೆ ನಮಸ್ಕಾರ ಮಾಡಿಕೊಂಡು ಬರಬೇಕಾಗುತ್ತೆ. ಬಂದ ನಂತರ ನೀವು ಏನು ಮಾಡಬೇಕು ಅಂದರೆ, ಹಾಂ ಫ್ರೆಂಡ್ಸ್, ನೀವು ದಾಸವಾಳದ ಎಲೆಯನ್ನು ಕಿತ್ಕೊಂಡು ಬಂದ ನಂತರ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ದೇವ್ರ ಮನೆಗೆ ಹೋಗಿ ಅಂದರೆ ದಾಸವಾಳದ ಎಲೆನ ನೀವು ಕ್ಲೀನಾಗಿ ಅರಿಶಿಣದ ನೀರಿನಿಂದ ಒಂದು ಈ ಎಲೆನ ತೊಳ್ಕೊಂಡು ನಂತರ ನೀವು ದೇವ್ರ ಮನೆಗೆ ಹೋಗಿ ನೀವು ಅಲ್ಲಿ ದೇವರ ಅಂದರೆ ವಿಷ್ಣು ಮತ್ತು ಲಕ್ಷ್ಮಿಯ ಫೋಟೋದ ಪಾದದ ಹತ್ರ ಈ ಒಂದು ದಾಸವಾಳದ ಎಲೆನ ನೀವು ಈ ರೀತಿಯಲ್ಲಿ ಇಡಬೇಕಾಗುತ್ತೆ. ಇಟ್ಟು ನಂತರ ನೋಡಿ, ನಾನು ನಿಮಗೆ ಇಲ್ಲಿ ನೋಡಿ ಇಲ್ಲಿ ಬೇಳೆ ತೋರಿಸ್ತಾ ಇದ್ದೀನಿ. ಈ ಒಂದು ಆರೆಂಜ್ ಕಲರ್ ಇರುವಂತಹ ಬೇಳೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ತುಂಬ ತುಂಬಾ ಪವಿತ್ರವಾದಂತಹ ಒಂದು ಬೇಳೆ ಅಂತಲೇ ನಾವು ಹೇಳ್ಬೋದು. ಏಕೆ ಅಂತಂದರೆ ಇದನ್ನು ಬ್ರಾಹ್ಮಣರು ಸಹ ಯೂಸ್ ಮಾಡ್ತಾರೆ. ನಾವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ನಾವು ಲಕ್ಷ್ಮಿ ಮತ್ತು ವೆಂಕಟೇಶ್ವರನ ಮುಂದೆ ನಾವು ಈ ಒಂದು ಮಸೂರ್ ದಾಲ್ ಅಂತ ಹೇಳ್ತಾರೆ ಇದಕ್ಕೆ. ಈ ಮಸೂರ್ ದಾಲ್ ಬೇಳೆನ ನಾವು ಫೋಟೋದ ಮುಂದೆ ಇಟ್ಟು ನಾವು ಪ್ರತಿ ಮಂಗಳವಾರ ಶುಕ್ರವಾರ ನಾವು ಈ ಒಂದು ಪೂಜೆ ಪುರಸ್ಕಾರಗಳನ್ನ ಈ ಒಂದು ಬೇಳೆಗೆ ನಾವು ಮಾಡಿ ನಾವು ಇದನ್ನು ತಗೊಂಡೋಗಿ ನಮ್ಮ ಬ್ರಾಹ್ಮಣರಿಗೆ ನಾವು ಕೊಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಬಡತನ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಸಕಲ ಸಂಕಷ್ಟಗಳು ನಿವಾರಣೆ ನಿವಾರಣೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನಂತರ ನೋಡಿ, ಈ ಒಂದು ಎಲೆನ ವೆಂಕಟೇಶ್ವರ ಮತ್ತು ಲಕ್ಷ್ಮೀ ಫೋಟೋದ ಮುಂದೆ ನೀವು ಇಟ್ಟು, ನೀವು ಪಾದದ ಹತ್ರ ಇಟ್ಟು ನೀವು ಈ ಒಂದು ಎಲೆಗೆ ಸ್ವಲ್ಪ ಅರಿಶಿನ, ಕುಂಕುಮ ಎಲ್ಲವನ್ನು, ಗಂಧ ಎಲ್ಲವನ್ನು ಹಾಕಿ ಇದಕ್ಕೆ ಸ್ವಲ್ಪ ಅಕ್ಷತೆಯನ್ನು ಸಹ ಹಾಕಿ ನೀವು ಒಂದು ಕೆಂಪು ಬಣ್ಣದ ಒಂದು ಯಾವುದಾದರೂ ಒಂದು ಹೂವನ್ನು ಸಹ ನೀವು ಮುಡಿಸ್ಬೇಕು. ಮುಡಿಸಿ ನಂತರ ನೀವು ಇದಕ್ಕೆ ಏನು ಮಾಡಬೇಕು ಅಂದರೆ, ಈ ಬೇಳೆನ ನೀವು ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿಯಾದಷ್ಟು ಬೇಳೆನ ನೋಡಿ ಇಟ್ಕೊಂಡು ನೀವು ಈ ಎಲೆ ಮೇಲೆ ಈ ರೀತಿ ಹಾಕಬೇಕಾಗುತ್ತೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ತೋರಿಸ್ತಾ ಇದ್ದೀನಿ ಅಲ್ವಾ? ನೋಡಿ, ಈ ರೀತಿ ಈ ಮಸೂರ್ ದಾಲ್ ಬೇಳೆನ ಎಲೆ ಮೇಲೆ ಒಂದು ಮುಷ್ಟಿಯಷ್ಟು ಈ ರೀತಿ ಹಾಕಬೇಕಾಗುತ್ತೆ. ಹಾಕಿ ನಂತರ ನೀವು ಏನು ಮಾಡಬೇಕು ಅಂದರೆ, ಒಂದು ತುಂಡು ಬೆಲ್ಲ, ನೋಡಿ ನಾನು ನಿಮಗೆ ಬೆಲ್ಲನ ತೋರಿಸ್ತಾ ಇದ್ದೀನಿ. ಈ ರೀತಿ ಇರುವಂತಹ ಒಂದು ಒಂದು ತುಂಡು ಬೆಲ್ಲನ ನೀವು ಈ ಮಸೂರ್ ದಾಲ್ ಬೇಳೆಯ ಮೇಲೆ ಈ ರೀತಿ ಇಡಬೇಕಾಗುತ್ತೆ. ಈ ರೀತಿ ಈ ರೀತಿ ಇಟ್ಟು ನೀವು ವೆಂಕಟೇಶ್ವರ ಮತ್ತು ಲಕ್ಷ್ಮೀ ಪಾದಕ್ಕೆ ನಮಸ್ಕಾರ ಮಾಡಬೇಕಾಗುತ್ತೆ. ಮಾಡಿ ನಂತರ ನೀವು ಅವ್ರ ಹತ್ರ ನೀವು ಈ ರೀತಿ ಇಟ್ಟಿದ ನಂತರ ಇದ್ರ ಮೇಲೆ ಕೈ ಇಟ್ಟು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ನನ್ನ ನಮಗೆ ನಮಗೆ ಬೇಕಾಗಿರುವಂತಹ ಒಂದು ಸ್ವಂತ ಮನೆ, ಸ್ವಂತ ಗೂಡಿನ ಅವಶ್ಯಕತೆ ತುಂಬಾ ಇದೆ. ದಯವಿಟ್ಟು ನಮಗೆ ಈ ಒಂದು ತಂತ್ರವನ್ನು, ಈ ಒಂದು ತಂತ್ರದ ಪರಿಹಾರನ ನಾನು, ಈ ಒಂದು ತಂತ್ರನ ನಾನು ನಮಗೆ ಸ್ವಂತ ಮನೆ ಕೊಡಿ, ನಮಗೆ ಒಂದು ಭೂಮಿ ಕೊಡಿ, ಒಂದು ನಿವೇಶನ ಕೊಡಿ, ಕೊಡ್ತೀರಾ ಅನ್ನೋ ನಂಬಿಕೆಯಿಂದ ನಾನು ಈ ಒಂದು ಈ ಒಂದು ತಂತ್ರನ ಮಾಡ್ತಾಯಿದ್ದೀನಿ ಅಂತ ಹೇಳಿ ನೀವು ಭಕ್ತಿ ಶ್ರದ್ಧೆಯಿಂದ ನೀವು ಈ ರೀತಿ ಕೈ ಇಟ್ಟು ಇದ್ರ ಮೇಲೆ ಲಕ್ಷ್ಮೀ ವೆಂಕಟೇಶನ ಫೋಟೋದ ಮುಂದೆ ನೀವು ಕೇಳ್ಕೋಬೇಕಾಗುತ್ತೆ. ಅಂದರೆ ಕೇಳಿಕೊಂಡು ಈ ರೀತಿ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಆವತ್ತೊಂದು ದಿನ ಅಂದರೆ ಮುಕ್ಕೋಟಿ ಏಕಾದಶಿ ದಿನ ನೀವು ಈ ಒಂದು ಕೆಲಸನ ಮಾಡೋದ್ರಿಂದ ಹಂಡ್ರೆಡ್ಗೆ ಹಂಡ್ರೆಡ್ ಟೂ ಪರ್ಸೆಂಟ್ ರಿಸಲ್ಟೇ ನಾನು ನಿಮಗೆ ಕೊಡ್ತೀನಿ. ಅತಿ ಶೀಘ್ರದಲ್ಲೇ ನಿಮ್ಮ ಆಸೆ ಕನಸುಗಳು ಸಂಪೂರ್ಣವಾಗಿ ನೆರವೇರುತ್ತೆ ಅಂತಲೇ ನಾವು ಹೇಳ್ಬೋದು. ಖಂಡಿತ ಹೇಳ್ತೀನಿ, ಯಾಕೆಂದರೆ ಇದು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಒಂದು ಪರಮ ಪವಿತ್ರವಾದಂತಹ ಒಂದು ಪರಿಹಾರ ಶಾಸ್ತ್ರ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಗೃಹಿಣಿಯರು, ನಮ್ಮ ಹೆಣ್ಮಕ್ಳು ಇಂಥ ವಿಷಯಗಳನ್ನೆಲ್ಲ ನಾವು ತಿಳ್ಕೊಂಡು ಮುಕ್ಕೋಟಿ ಮುಕ್ಕೋಟಿ ಏಕಾದಶಿ ಅದು ವರ್ಷಕ್ಕೆ ಒಂದೇ ಸಲ ಅಲ್ವಾ ಬರೋದು. ಅವತ್ತು ದಿನ ನಾವು ವಿಷ್ಣು ವಿಷ್ಣುವನ್ನು ನಾವು ಸನ್ ಅಂದರೆ ಮುಕ್ಕೋಟಿ ದೇವತೆಗಳು ವಿಷ್ಣುವನ್ನು ನಾವು ವಿಷ್ಣುವನ್ನ ದರ್ಶನ ಮಾಡೋಕ್ಕೆ ಹೋಗ್ಬೇಕಂದ್ರೆ ಉತ್ತರ ದ್ವಾರದ ಮುಖಾಂತರವಾಗಿ ಹೋಗಿ ಅಲ್ಲಿ ವಿಷ್ಣು ದೇವರನ್ನು ಅವರು ಅಂದರೆ ಭೇಟಿ ಮಾಡಿ ಅವ್ರಿಗೆ ಪೂಜೆ ಸಲ್ಲಿಸ್ಕೊಂಡು ಬರ್ತಾರೆ ಅಲ್ವಾ. ಅದು ಅವರು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ತಾರೆ. ಹಾಗಾಗಿ ನೀವು ಆದಷ್ಟು ಈ ಒಂದು ಕೆಲಸನ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ, ನಿಮ್ಮ ಆಸೆ ಕನಸುಗಳು ಸಂಪೂರ್ಣವಾಗಿ ಅತಿ ಶೀಘ್ರದಲ್ಲೇ ಅಂದರೆ ಆದಷ್ಟು ಒಂದು ಮೂರು ತಿಂಗಳಲ್ಲೇ ನೆರವೇರುತ್ತೆ ಅಂತಲೂ ಹೇಳ್ಬೋದು. ಅಂದರೆ ನಿಮ್ಮ ಜಾತಕದ ದೋಷದಿಂದನೋ, ಇಲ್ಲ ಯಾವುದೋ ಒಂದು ಕಾರಣದಿಂದನೋ, ಇಲ್ಲ ನಿಮ್ಮ ಶತ್ರುಗಳ ಶಾಪದಿಂದಲೋ, ಇಲ್ಲ ಸರ್ಪದೋಷದಿಂದಲೋ, ಇಲ್ಲ ಹಲವಾರು ದೃಷ್ಟಿ ಕಣ್ಣಿನ ದೃಷ್ಟಿ ದೋಷದಿಂದಲೋ, ಮತ್ತು ಜನ್ಮ ಜನ್ಮದ ಕರ್ಮದ ಪಾಪಗಳಿಂದನೂ ಸಹ ನಿಮಗೆ ಆ ಒಂದು ಆಸೆ ಕನಸುಗಳು ನೀವು ಏನೇ ಮಾಡಿದ್ರೂ ಆಗ್ತಾಯಿಲ್ಲ ಅಂದರೆ ಅದಕ್ಕೆ ಮೇನ್ ಕಾಡುವಂಥದ್ದು ಈ ದೋಷಗಳೇ ಅಂತಲೇ ಅನ್ಬೋದು. ಈ ದೋಷಗಳೆಲ್ಲವೂ ಸಹ ಈ ಒಂದು ನೀವು ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟದ ದೋಷಗಳೆಲ್ಲವೂ ಬಗೆಹರಿಯುತ್ತೆ. ದೋಷಗಳು ಎಲ್ಲ ಬಗೆಹರಿದು ನಿಮ್ಮ ಜಾತಕದಲ್ಲಿರುವಂತಹ ದೋಷಗಳಾಗಿರ್ಬೋದು, ಮತ್ತು ಯಾವುದೇ ಒಂದು ಜನ್ಮ ಜನ್ಮಂತ ಜನ್ಮ ಜನ್ಮದ ಕರ್ಮ ಫಲಗಳಾಗಿರ್ಬೋದು, ಇಲ್ಲ ಶತ್ರುಗಳ ದೋ ಅಂದರೆ ಶತ್ರುಗಳು ನಿಮಗೆ ಶಾಪ ಆಗ್ತಾ ಇರ್ತಾರೆ ನೋಡಿ, ಅದಾಗಿರ್ಬೋದು, ಇವೆಲ್ಲವೂ ಸಹ ಸಂಪೂರ್ಣವಾಗಿ ನಾಶ ಆಗುತ್ತೆ. ಇವೆಲ್ಲವೂ ಸಹ ಸಂಪೂರ್ಣವಾಗಿ ಹೋಗಿ ನಿಮ್ಮ ಆಸೆ ಕನಸುಗಳು ಈ ಒಂದು ಪರಿಹಾರನ ಶಾಸ್ತ್ರನ ನೀವು ಏಕಾದಶಿಯ ದಿನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್. ಆದರೆ ತುಂಬಾ ಭಕ್ತಿ ಶ್ರದ್ಧೆಯಿಂದ ಇದನ್ನು ಮಾಡ್ಕೋಬೇಕಾಗುತ್ತೆ ನೋಡಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮ್ಮ ಆಸೆ ಕನಸುಗಳು ಈಡೇರುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇಂಥ ವಿಷಯಗಳ ಬಗ್ಗೆ ಎಲ್ಲ ನಾವು ಪೂಜೆ ಪುರಸ್ಕಾರಗಳು, ನಮ್ಮ ಒಂದು ಸಂಸ್ಕೃತಿ ಇದ್ರ ಬಗ್ಗೆ ಎಲ್ಲ ನಾವು ಪ್ರತಿಯೊಂದು ವಿಷಯದಲ್ಲೂ ನಾವು ತಿಳ್ಕೊಂಡು ಅಲ್ಪ ಸ್ವಲ್ಪನಾದ್ರು ನಾವು ತಿಳ್ಕೊಂಡು ಈ ರೀತಿ ನಮ್ಮ ಮನೆಯಲ್ಲಿ ಈ ಪರಿಹಾರಗಳಾಗಿರ್ಬೋದು, ಶಾಸ್ತ್ರಗಳಾಗಿರ್ಬೋದು, ಈ ಒಂದು ನಮ್ಮ ಸಮಸ್ಯೆಗಳಿಗೆ ನಾವೇ ಪರಿಹಾರನ ಕಂಡುಕೊಳ್ಬೇಕು ಕಂಡುಕೊಳ್ಬೇಕು. ಯಾವುದೇ ಒಂದು ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ನಾವು ಯಾವುದೇ ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕು ಅಂತಂದರೂ ಅದಕ್ಕೆ ಒಂದಲ್ಲ ಒಂದು ರೀತಿಯಾದಂಥ ಪರಿಹಾರಗಳು ಇರುತ್ತೆ. ಆದರೆ ನಾವು ಹೆಣ್ಮಕ್ಳು ಸ್ವಲ್ಪ ತಲೆ ಉಪಯೋಗಿಸಿ ಬುದ್ಧಿವಂತರಾಗಿ ಯೋಚನೆ ಮಾಡಿಕೊಂಡು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಇಂಥ ಒಂದು ಒಳ್ಳೆಯ ತಂತ್ರ ಪರಿಹಾರಗಳನ್ನೆಲ್ಲ ನಾವು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಇಂಥ ಪರಿಹಾರಗಳನ್ನೆಲ್ಲ ನಾವು ತಿಳ್ಕೊಂಡು ಮನೆಯಲ್ಲಿ ನಾವು ಈ ರೀತಿಯೆಲ್ಲ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಆಸೆ ಕನಸುಗಳನ್ನ ನಾವು ಈಡೇರಿಸ್ಕೋಬೋದು. ನಮ್ಮ ಮನೆ ನಂದ ಗೋಕುಲ ಆಗುತ್ತೆ. ಯಾವುದೇ ಒಂದು ದೋಷ ಇದ್ರೂ ಸಂಪೂರ್ಣವಾಗಿ ಈ ಒಂದು ಈ ಒಂದು ತಂತ್ರದ ಪರಿಹಾರದಿಂದ ಕಳೆಯುತ್ತೆ. ಈ ತಂತ್ರದ ಪರಿಹಾರದಿಂದ ಈ ದೋಷ ಬಗೆಹರಿತು ಅಂತ ಹೇಳಿದ್ರೆ ನಮಗೆ ಸ್ವಂತ ಮನೆ ಕಟ್ಟುವಂತಹ ಆಸೆ ಈಡೇರಲ್ವಾ? ಇಲ್ಲ ಮನೆ ತಗೊಳ್ಳುವಂತಹ ಆಸೆ ಈಡೇರಲ್ವಾ ಹೇಳಿ? ಹೌದು ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಟೂ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಿಮಗೆ ಈ ಕೆಲಸ ಆಗಲಿಲ್ಲ ಅಂತ ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಏಕೆ ಅಂತಂದರೆ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಂದು ಪ್ರಾಣಿ ಪಕ್ಷಿಗೂ ತನ್ನದೇ ಆದಂತಹ ಗೂಡು ಹೇಗಿರುತ್ತೋ ಅದೇ ರೀತಿ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ತನ್ನದೇ ಆದಂತಹ ಒಂದು ಗೂಡು, ಒಂದು ನೆಲೆ ಅನ್ನೋದು ಬೇಕೇ ಬೇಕಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಜನ ಗೂಡಿಲ್ಲ, ನಮಗೆ ಸ್ವಂತ ಮನೆ ಇಲ್ಲ, ಇರೋ ಹಿಂದೆನೂ ಬಾಡಿಗೆ ಮನೇಲಿದ್ವಿ, ಈಗಲೂ ಬಾಡಿಗೆ ಮನೇಲಿದ್ದೀವಿ, ಮುಂದೆನೂ ಬಾಡಿಗೆ ಮನೇಲಿರುವಂತಹ ಪರಿಸ್ಥಿತಿ ನಮಗೆ ಬೇಡ ಅಂತಂದರೆ ಸ್ವ ಬಾಡಿಗೆ ಮನೇಲಿರುವಂಥವ್ರು ದಯವಿಟ್ಟು ಈ ಒಂದು ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಆಸೆ ಕನಸುಗಳು ನೆರವೇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರಿಗೂ ಇದನ್ನ ಶೇರ್ ಮಾಡಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆಗುವಂತಹ ನಿಮ್ಮೆಲ್ಲರಿಗೂ ಇಷ್ಟವಾಗುವಂತಹ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.